ಸ್ನೇಹಿತರೆ ನೋಡಿ, ನಾ ಮಾಡಿರ್ತಕ್ಕಂಥ ಕರೆಂಟ್ ಅಫೇರ್ಸಲ್ಲಿ ನೋಡಿ, ನಾನು ಸ್ಟಾರ್ಟ್ ಮಾಡಿ ಇವತ್ತಿಗೆ ಕರೆಂಟ್ ಅಫೇರ್ಸ ಒಂದು ತಿಂಗಳಾಯಿತು. ಎಷ್ಟು? ಒಂದು ತಿಂಗಳು 15 ದಿವಸ ಆಯಿತು. ಓಕೆ, ಕರೆಕ್ಟ್ ನಾ ಸ್ಟಾರ್ಟ್ ಮಾಡಿ ಒಂದು ಮಂತು 15 ದಿವಸ ಆಗಿರುತ್ತೆ. ಅದರಲ್ಲಿ ಈಗ SDA ನಾನ್ HK ಪೋಸ್ಟಿಗೆ ಅಂತೆಲ್ಲ, ನಾನ್ HK ಪೋಸ್ಟಲ್ಲಿ ನನ್ನ ವಿಡಿಯೋದಿಂದ ನಾನು ಮಾಡಿರ್ತಕ್ಕಂಥ ಪ್ರಜಾವಾಣಿ ನ್ಯೂಸ್ ಪೇಪರ್ ಹಾಗೂ the Hindu news paper ಹಾಗೂ ಏನು PIB ಹಾಗೂ GK today ಇಷ್ಟು ನ್ಯೂಸ್ ಪೇಪರ್ ತೊಗೊಂಡು ನಾನು ಕ್ಲಾಸ್ ಮಾಡಿರ್ತೇನೆ. ಅದರಲ್ಲಿ ಬರೀ ಒಂದೇ ತಿಂಗಳಲ್ಲಿ ನನಗೆ 5, 6ರಿಂದ 7, 8 ಕ್ವಶನ್ಗಳು ಬಂದಿರ್ತವೆ. ಎಷ್ಟು? 7ರಿಂದ 8 ಕ್ವಶನ್ಗಳು ವಿತ್ ಪ್ರೂಫ್ ನಾನು ಹೇಳಿದ್ದೀನಿ. ನೋಡಿ, 7ರಿಂದ 8 ಕ್ವಶನ್ಗಳು ನನ್ನ ವಿಡಿಯೋದಿಂದ ಬಂದಿವೆ. ಓಕೆ, ನಾನು ಮಾಡಿರ್ತಕ್ಕಂಥ ಕರೆಂಟ್ ಅಫೇರ್ಸಿಂದ 7ರಿಂದ 8 ತರಗತಿಗಳು ಬಂದಿವೆ. ನೋಡಿ, ಕರೆಂಟ್ ಅಫೇರ್ಸ್ ಎದಕ್ಕೆ ಮುಖ್ಯ ಅಂದ್ರೆ ನಮಗೆ ನೋಡಿ, ಕರೆಂಟ್ ಅಫೇರ್ಸ್ ಟೋಟಲ್ ಆಗಿ ಎಷ್ಟು ಮಾರ್ಕ್ಸ್ ಸಿಕ್ಕಿದೆ 30 ಮಾರ್ಕ್ಸ್. ನಾನು ಇದು ಕರೆಂಟ್ ಅಫೇರ್ಸು ಮತ್ತೆ ವಿತ್ ಸೈನ್ಸ್ ಮಾಡ್ತಾ ಇದ್ದೀನಿ. ನೋಡಿ, 45 ಮಾರ್ಕ್ಸ್ ಇಲ್ಲೇ ಬಂದೋದು ನಿಮಗೆ ಕರೆಂಟ್ ಅಫೇರ್ಸ್. ನಾನು ಜಸ್ಟ್ ಒಂದು ತಿಂಗಳ 15 ದಿವಸ ಆಯಿತು ಸ್ನೇಹಿತರೆ ನಾನು ಮಾಡ್ಲಿಕ್ಕತ್ತು ಕರೆಂಟ್ ಅಫೇರ್ಸ ಒಂದು ತಿಂಗಳ 15 ದಿವಸ. ನೋಡಿ ಎಷ್ಟು 30 ಮಾರ್ಕ್ಸ್ ಬಂದಿದ್ದಾವೆ. ಅದರಲ್ಲೊಂದು 6ರಿಂದ 8 ಕ್ವಶನ್ ಬಂದಿದ್ದಾವೆ. 7ರಿಂದ 8 ಕ್ವಶನ್ ಅಥವಾ 6ರಿಂದ 7 ಕ್ವಶನ್ ಬಂದಿದ್ದಾವೆ. ನಾನು ಹೇಳಿರ್ತಕ್ಕಂಥ ಮಾಹಿತಿ ಮೇಲೆ ಬೇರೆ ಬಂದಿರ್ತದೆ. ಒಟ್ಟು ನಾನು ಡೈರೆಕ್ಟ್ ಹಿಟ್ ಕ್ವಶನ್ ಬಂದಿರತಕ್ಕಂಥದ್ದು 7ರಿಂದ 8 ನಂದು ಬಂದಿರತಕ್ಕಂಥದ್ದು. ಓಕೆ, ನೋಡಿ ಯಾವ್ಯಾವ ಅಂದ್ರೆ ತೋರಿಸ್ತೀನಿ ನೋಡಿ. ನೋಡಿ, ಒಂದನೇದು ಕರ್ನಾಟಕ ಸುದೀರ್ಘಾವಧಿ ಮುಖ್ಯಮಂತ್ರಿ ಅಂತೇಳಿ ನಾನು ಡೈರೆಕ್ಟ್ ಪ್ರಜಾವಾಣಿ ನ್ಯೂಸ್ ಪೇಪರ್ ಆರ್ಟಿಕಲ್ ಕೊಟ್ಟಿದ್ದೆ, ಅದು ಡೈರೆಕ್ಟ್ ಬಂದಿದೆ. ಮತ್ತು ಇವ್ರ ಅವಧಿಗಳನ್ನ ಹೇಳಿದ್ದೆ ನಾನು. ಸೆಕೆಂಡ್ ಯಾರು ಸಿದ್ದರಾಮಯ್ಯ, ದೇವರಾಜ ಅರಸು ಸೆಕೆಂಡ್ ಅಂತ ಹೇಳಿದ್ದೆ. ನೋಡಿ ಬೇಕಾದ್ರೆ ವಿಡಿಯೋ ಲಿಂಕನ್ನು ಕೆಳಗಡೆ ಕೊಟ್ಟಿರ್ತೀನಿ. ನ್ಯೂಸ್ ಪೇಪರ್ ಆರ್ಟಿಕಲ್ ಹಿಂಗೆ ಬಂತು, ನನ್ನ ಕರೆಂಟ್ ಅಫೇರ್ಸಲ್ಲಿ ನಾನು ಹೇಳಿದ್ದೆ. ನೋಡಿ, ಇದೇ ನ್ಯೂಸ್ ಪೇಪರ್ ಆರ್ಟಿಕಲ್ ತೊಗೊಂಡು ಹೇಳಿದ್ದು ನಾನು ಯೂಟ್ಯೂಬ್ ಚಾನಲಲ್ಲಿ. ಓಕೆ, ನೆಕ್ಸ್ಟ್ ನೋಡಿ, ಕರ್ನಾಟಕದ ಸುದೀರ್ಘ ಹಿಂಗೆ ಹೇಳಿದ್ದು ಇದೇ ಕ್ವಶನ್. ಓಕೆ, ಈ ಕ್ವಶನಿಗೆ ಬಂದಿರತಕ್ಕಂಥದ್ದು ಡೈರೆಕ್ಟ್ ಹಿಟ್ ಕ್ವಶನ್. ಓಕೆ, ಅವ್ರು ಯಾವ್ದಾರು ಕ್ವಶನ್ ಕೇಳಿ ಹೇಳಿಕೆ ರೂಪದಲ್ಲಿ ನಾನು ಅದಕ್ಕೆ ಸಮರ್ಥವಾಗಿ ಹೇಳಿದೆ. ನೆಕ್ಸ್ಟ್ ಇದೊಂದು ನ್ಯೂಸ್ ಪೇಪರ್ ಆರ್ಟಿಕಲ್ ಹೇಳಿದೆ. ನೋಡಿ, Ram Sir 360 YouTube ಚಾನಲಲ್ಲಿ ಇದನ್ನ ಹೇಳಿದ್ದೆ. ಓಕೆ, ನೋಡಿ, ಇದು ಬಾಂಗ್ಲಾದ ಪ್ರಥಮ ಮಹಿಳಾ ಪ್ರಧಾನಿ. ಇದನ್ನ ಹೇಳಿಕೆ ರೂಪದೊಳಗೆ ಕೇಳಿದ್ದಾರೆ ನಿಮಗೆ. ಹೇಳಿಕೆ ರೂಪದೊಳಗೆ ಕೇಳಿದರೆ ಹೇಳಿಕೆ ರೂಪದಲ್ಲಿ ಅದಕ್ಕೆ ಏನು ಮಾಹಿತಿ ಐತಿ ಪೂರಕವಾಗಿ ಎಲ್ಲ ಮಾಹಿತಿಯನ್ನು ನಾನು ಒದಗಿಸಿದ್ದೆ ಸ್ನೇಹಿತರೆ. ನೋಡಿ, ಇಷ್ಟು ಇಂಪಾರ್ಟೆಂಟ್. ನಾನು ಅದಕ್ಕೆ ನ್ಯೂಸ್ ಪೇಪರ್ ಆರ್ಟಿಕಲ್ ತೊಗೊಂಡು ನಿಮಗೆ ಜಸ್ಟ್ ಒಂದು ತಿಂಗಳ 15 ದಿವಸ ಅದನ್ನ ಸ್ಟಾರ್ಟ್ ಮಾಡಿ. ಎಷ್ಟು? ಜಸ್ಟ್ ಒಂದು ತಿಂಗಳ 15 ದಿವಸ ಸ್ನೇಹಿತರೆ. ಓಕೆ, ಒಂದು ತಿಂಗಳ 15 ದಿವಸದಲ್ಲಿ ನನಗೆ ಇಷ್ಟು ಮಾಹಿತಿ ದೊರೆತಕ್ಕಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಹಾಗಾದ್ರೆ ನೋಡಿ ಹಿಂಗೆ ಬಂದಿರತಕ್ಕಂಥದ್ದು ಇವೆಲ್ಲ ಹೇಳಿಕೆ ರೂಪದಲ್ಲಿ ಕ್ವಶನ್. ಓಕೆ, ಇವು ಹೇಳಿಕೆ ರೂಪದಲ್ಲಿ ಕ್ವಶನ್ ಎಲ್ಲ ಮಾಹಿತಿ ನಾನು ನೀಡಿದೆ ಸವಿವರವಾಗಿ. ವಿಡಿಯೋನ ನೀವು ವೀಕ್ಷಿಸಬಹುದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೋಡಿ, ಈ ಹಡಗಿನ ಬಗ್ಗೆ ಕೇಳಿದ್ರು. ಭಾರತದ ಪ್ರಾಚೀನ ಕಡಲ ವೈಭವ INS ಕೌಂಡಿನ್ಯದ ಬಗ್ಗೆ ಎಂಜಿನ್ ರಹಿತ ಪ್ರಯಾಣ ಇದ್ರ ಬಗ್ಗೆ ಕೇಳಿದ್ರು. ನೋಡಿ, ನಾನೆಷ್ಟು 3 ವೀಕ್ ಹಿಂದೆ Ram Sir 360 YouTube ಚಾನಲಲ್ಲಿ ಮಾಡಿದ್ದೆ, ನೋಡ್ಕೊಳ್ಳಿ. ಓಕೆ, 30 ಡಿಸೆಂಬರ್ 30, 31 ಕರೆಂಟ್ ಅಫೇರ್ಸಲ್ಲಿ ನಾ ಈ ಹಡಗಿನ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೇನೆ. ಓಕೆ, ನೋಡಿ ಎಷ್ಟು ನೈಸಾಗಿ ಕ್ವಶನ್ ಕೇಳಿದೆ ನೋಡಿ, ಹೇಳಿಕೆ ರೂಪ. ನಾನು ಅದಕ್ಕೆ ನಿಮಗೆ ಪೂರ್ತಿ ಮಾಹಿತಿಯನ್ನು ಹೇಳ್ತೀನಿ, ಬರೀ ಕ್ವಶನ್ ಹೇಳ್ಬಿಟ್ಟು ಹೋಗಿರಂಗಿಲ್ಲ. ಓಕೆ, ನೋಡಿ ಇದು ನಿಮ್ಗೆ ಹೇಳಿಕೆ ರೂಪದಲ್ಲಿ ಕೊಟ್ಟಾಗ ನಿಮಗೆ ಅರ್ಥವಾಗಿರುತ್ತೆ. ಓಕೆ, ನೋಡಿ, ಇದನ್ನ ನಾನು ಇದು ಈ ಕ್ವಶನ್ಗೆ ಆನ್ಸರ್ ಮಾಡಿದ್ದೆ. ಯಾವುದು ಈ ಕ್ವಶನ್ ಸಂಪೂರ್ಣ ಮಾಹಿತಿ ನೀಡಿದೆ. ಯಾವುದು? ಜೀಲಂ, ಚಿನಾಬ್, ಸತ್ಲೇಜ್, ಸಿಂಧು ನದಿಗಳ ಮುಖ್ಯ ನದಿಗಳ ಸೇರುವ ಮಾನದಂಡಗಳನ್ನು ನಾನು ಈ ಕ್ವಶನ್ ಸವಿವರವಾಗಿ ನೀಡಿದ್ದೆ ನಿಮಗೆ. ಈ ಕ್ವಶನ್ ಬಂದಿತ್ತು ನನಗೆ. ಯಾವುದು? current affairs. ಜನ್ಸರ್ ನದಿ ಅಂತ ಬಂದಿತ್ತು ಕಾರಾಕೋರಂ ಶ್ರೇಣಿಯಲ್ಲಿ. ಯಾವುದು? ಸಿಂಧು ನದಿಯ ಉಪನದಿ. ಗಂಗಾ ನದಿ, ಬ್ರಹ್ಮಪುತ್ರ, ನರ್ಮದಾ ನದಿ ಮತ್ತು ಇವೆಲ್ಲ ಉಪನದಿಗಳನ್ನು ನಾನು ಮ್ಯಾಪ್ ಮುಖಾಂತರ ಬಿಡಿಸಿದ್ದೆ ನಿಮಗೆ ಕರೆಂಟ್ ಅಫೇರ್ಸಲ್ಲಿ. ಯಾವುದ್ರಲ್ಲಿ? ಕರೆಂಟ್ ಅಫೇರ್ಸಲ್ಲಿ. ಈ ಥರ ಮ್ಯಾಪ್ ತೊಗೊಂಡು ನಾನು ನಿಮಗೆ ಕರೆಂಟ್ ಅಫೇರ್ಸಲ್ಲಿ ಹೇಳಿದ್ದೆ. ಬೇಕಾದ್ರೆ ಈ ಮ್ಯಾಪ್ನು ಇದೆ, ಹೋಗಿಬಿಟ್ಟು ನೋಡ್ಕೊಳ್ಳಿ. ಓಕೆ, ನೋಡಿ, ನೆಕ್ಸ್ಟ್ ವೆನೆಜುವೆಲಾ ಅಧ್ಯಕ್ಷದ ಬಗ್ಗೆನೇ ಹೇಳಿದ್ದೆ. ವೆನೆಜುವೆಲಾದ ಹಂಗಾಮಿ ಅಧ್ಯಕ್ಷ ಡೆಲ್ಸಿ ಪ್ರಮಾಣ ವಚನ ಅಂತ ನ್ಯೂಸ್ ಪೇಪರ್ ಆರ್ಟಿಕಲ್ ಕನ್ನಡ ಪ್ರಭ ತಗೊಂಡು ಹೇಳಿದ್ದೆ. ನೋಡಿ, ಹಾಗಾದ್ರೆ ಇಲ್ಲಿ ಬಂದಿರತಕ್ಕಂಥ ಕ್ವಶನ್ ಡೈರೆಕ್ಟಾಗಿ ಕ್ವಶನ್, ಇದು ಡೈರೆಕ್ಟ್ ಹಿಟ್ ಕ್ವಶನ್. ಯಾರು? ಡೆಲ್ಸಿ ರೋಡ್ರಿಗ್ಸ್ ಅವರು ಅಂತ ಹೇಳಿದ್ದೆ. ನೋಡಿ, ಬಂದಿರತಕ್ಕಂಥದ್ದು ಕ್ವಶನ್ ಇಲ್ಲೇ ಇದೆ ನೋಡಿ. ಓಕೆ, ನೋಡಿ, ಇದನ್ನು ಡೈರೆಕ್ಟ್ ಹಿಂದ್ ಕ್ವಶನ್ ಕೇಳಿದಾರೆ. ಮಮಡಿಯು ಡಬೋಗೋ ಪ್ರವಾಸ ಸುಬಿಯಾಟೋ ಡೆಲ್ಸಿ ರೋಡ್ರಿಗ್ಸು ಜೋಸ್ ಅಂಟೋನಿಯೋ ಕಾಸ್ಟು. ಓಕೆ, ಇವನು ಕ್ವಶನ್ ಡೈರೆಕ್ಟ್ ಹಿಂಟ್ ಕ್ವಶನ್ ಬಂದಿದ್ದು. ನೆಕ್ಸ್ಟ್ ನೋಡಿ, ಹಾಗಾದ್ರೆ ಬಾರ್ ಹೆಡೆಡ್ ಗ್ರೂಪ್ ಸೇರಿದಂತೆ, ಇದು ಇಂಪಾರ್ಟೆಂಟ್ ಕರ್ನಾಟಕ ಜಿಯೋಗ್ರಫಿ ಸಂಬಂಧಪಟ್ಟಂತೆ ನಾವು ಕ್ವಶನ್ ಕೇಳಿದ್ದೆ. ಏನು? ಬಾರ್ ಹೆಡೆಡ್ ಗ್ರೂಪ್ ಸೇರಿದಂತೆ ವಲಸೆ ಹಕ್ಕಿಗಳ ಪ್ರವಾಸ ಜಲಾಶಯ, ರಂಗನತಿಟ್ಟು ಸಮುದ್ರ, ಅಕ್ಕ ಸಮುದ್ರ, ಮಾಗಡಿಕೆರೆ ಪ್ರಸಿದ್ಧ ಅಘನಾಶಿ ಇವನು ಅಷ್ಟು ಕರ್ನಾಟಕದ ರಾಮ್ಸಾರ್ ತಾಣಗಳನ್ನ ಹೇಳಿದ್ದೆ ಸ್ನೇಹಿತರೆ ನಾನು. ನೋಡಬೇಕಾದ್ರೆ ಕರ್ನಾಟಕ ರಾಮ್ಸಾರ್ ತಾಣಗಳು ಹೇಳ್ಬೇಕಾದ್ರೆ 4 ರಾಮ್ಸಾರ್ ತಾಣಗಳದಾವ ಅಂತೇಳಿ ಹೇಳಿದ್ದೆ. ಕ್ವಶನ್ ಹೆಂಗಾಗಿತ್ತು ಅನ್ನೋದು ನೋಡಿಲಿ. ಕ್ವಶನ್ ಏನಾಗಿತ್ತು ನೋಡಿಲಿ. 1, 2, 3, 4 ಅಂತ ಕೇಳಿದ್ರು. ಕರ್ನಾಟಕ ರಾಮ್ಸಾರ್ ತಾಣಗಳು ಗೊತ್ತಿದ್ರೆ ನಿಮಗೆ 96 ಮತ್ತು 4 ಅಂತ ನೀವು ಕರೆಕ್ಟಾಗಿ ಹಾಕ್ಬಿಟ್ಟಿರ್ತಿದ್ರಿ. ನಾನು ಈ ಥರ ಮಾಹಿತಿ ಕೊಟ್ಟಿದ್ದೆ. ಯಾವ ಥರ ಮಾಹಿತಿ ನೋಡಿಲಿ. ಇವು 4 ಕರ್ನಾಟಕದ ರಾಮ್ಸಾರ್ ತಾಣಗಳ ತಗೊಂಡು ರಂಗನತಿಟ್ಟು ಮಂಡ್ಯ ಜಿಲ್ಲೆ, ಅಕ್ಕ ಸಮುದ್ರ ಪಕ್ಷಿಧಾಮ, ಅಘನಾಶಿ ನದಿ ಸಮುದ್ರ, ಮಾಗಡಿಕೆರೆ ಮೀಸಲು ಗದಗು. ಇವನು ಈ ಥರ ನಾನು ತಗೊಂಡು ನಿಮಗೆ ಏನು ಎಕ್ಸ್ಪ್ಲೇನ್ ಮಾಡಿದ್ದೆ. ನೋಡಿ, ಈ ಥರ ನಾನು ಮಾಡಿರ್ತಕ್ಕಂಥ ಕರೆಂಟ್ ಅಫೇರ್ಸಲ್ಲಿ ಬಂದಿರತಕ್ಕಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಇದನ್ನ ನಾನು ಸೈನ್ಸ್ ಕ್ಲಾಸಲ್ಲಿ ಹೇಳಿದೆ. ನಾನು ಸೈನ್ಸ್ ಕ್ಲಾಸ್ ಐತಲ್ಲ, ನಾನು ಸೈನ್ಸ್ ಕ್ಲಾಸಲ್ಲಿ ನಾನು ಹೇಳ್ತಕ್ಕಂಥದ್ದು ಕ್ವಶನ್ ಡೈರೆಕ್ಟ್ ಹಿಟ್ ಕ್ವಶನ್. ಯಾವುದು? ಸುಂದರ, ನವೇಲಿ, ಬಾಲ್ಘಾಟು, ಚಾಂದ್ಗರ. ನೋಡಿ, ಯಾವ ಥರ ಕ್ವಶನ್ ಬಂದಿದೆ ಅಂದರೆ ನೋಡಿ, ಈ ಕ್ವಶನ್ನ ಈ ಥರ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಹಂಗಂದ್ರೆ ಭಾರತದ ಪ್ರಮುಖವಾಗಿದ್ದು ಯಾವ್ಯಾವ ಅಂತ ನಾನು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೆ. ಡೈರೆಕ್ಟ್ ಹಿಟ್ ಕ್ವಶನ್ ನೈವೇಲಿ ನೋಡಿ, ತಮಿಳ್ನಾಡು, ಈ ಥರ ನೋಡಿ. One day, just one day ಆಗೋ ನಾನು ಮಾಡಿರ್ತಕ್ಕಂಥದ್ದು. Daily class science live class ಮಾಡ್ತೀನಲ್ಲ, ಅದರಿಂದ ಬಂದಿರತಕ್ಕಂಥ ಕ್ವಶನ್ನು. ಓಕೆ, ನಾನು ಜಸ್ಟ್ 3 ಕ್ಲಾಸ್ ಡೈಲಿ ಲೈವ್ ಮಾಡಿದ್ದೀನಿ, ಅದರಲ್ಲಿ ಬಂದಿರತಕ್ಕಂಥದ್ದು 2 ಕ್ವಶನ್. 3 ಕ್ಲಾಸಲ್ಲಿ 2 ಕ್ವಶನ್ ಡೈರೆಕ್ಟ್ ಹಿಟ್ ಕ್ವಶನ್ ಬಂದಿದೆ. ಜಸ್ಟ್ 4 ಪಾಠ ಮಾಡಿದ್ದೀನಿ, 4 ತರಗತಿ ಮಾಡಿದ್ದೀನಿ, 4 ತರಗತಿ ಚಾಪ್ಟರ್ ವೈಸ್ ಮಾಡಿದ್ದೀನಿ, ಅದರಲ್ಲಿ 2 ಕ್ವಶನ್ ಬಂದಿದ್ದಾವೆ 2 ಪಾಠದ್ದು. ಓಕೆ, ಈ ಥರ ನೋಡಿ, ಇದೊಂದು ನೋಡಿ, ನಾನು ಇಲ್ಲೇ ಯಾವುದು ಯೂಟ್ಯೂಬ್ ಲಿಂಕ್ ಕೊಟ್ಟಿದ್ದೀನಿ. ದಿತ್ವಾ ಚಂಡಮಾರುತ ಎಲ್ಲಿ? ಏನು ಭಾರತದ ಕರಾವಳಿ ಅಂತ ಹೇಳಿದ್ದೆ. ಭಾರತ ಕರಾವಳಿ ಯಾವ್ದು? ಪಶ್ಚಿಮ ಬಂಗಾಳ, ತಮಿಳುನಾಡು, ಆಂಧ್ರ ಪ್ರದೇಶ, ಶ್ರೀಲಂಕಾ. ಶ್ರೀಲಂಕಾದ ಇದಕ್ಕೆ ಯಮನ್ ಅವರು ಏನು ಯಮನ್ ಏನಾಯ್ತು ಹೆಸರಿಟ್ಟಿತ್ತಂತ ಹೇಳಿದ್ದೆ ಕರೆಂಟ್ ಅಫೇರ್ಸಲ್ಲಿ. ಬೇಕಾದ್ರೆ ಹೋಗ್ಬಿಟ್ಟು ಯೂಟ್ಯೂಬ್ ಲಿಂಕ್ ಕೊಟ್ಟಿದ್ದೀನಿ, ಇದನ್ನು ಯೂಟ್ಯೂಬ್ ಲಿಂಕ್ ಕೊಟ್ಟಿದ್ದೀನಿ, ಹೋಗ್ಬಿಟ್ಟು ನೋಡ್ಕೋಬೋದು. ಓಕೆ, ಇದು ಡೈರೆಕ್ಟ್ ಹಿಟ್ ಕ್ವಶನ್. ಈ ಕಾರಣ ಯಾವುದು ರಬಿ ಬೆಳೆ ಆಗಿದೆ ಅಂತೇಳಿ ನಾನು ಈ ಥರ ಕ್ವಶನ್ ಹಾಕಿದ್ದೆ. ಯಾವುದು 3 ಡೇಸ್ ಅಗೋಯಿಂದ ನೋಡಿ, 3 ಡೇಸ್ ಆಗೋಯಿಂದ ಇದು ಸೆಕೆಂಡ್ ಲೈವ್ ಕ್ಲಾಸಲ್ಲಿ ಹೇಳಿದ್ದೆ ನೋಡಿ. ಯಾವುದು ಬರೀ 3 ಲೈವ್ ಕ್ಲಾಸಲ್ಲಿ, ಸೆಕೆಂಡ್ ಲೈವ್ ಕ್ಲಾಸಲ್ಲಿ ನಾನು ಸ್ಕೂಲ್ ಬುಕ್ ಅಥವಾ ಒಂದು ಡೈರೆಕ್ಟ್ ಕ್ವಶನ್ ಹೇಳಿದ್ದೆ. ಓಕೆ ನೋಡಿ, ಡೈರೆಕ್ಟ್ ಕ್ವಶನ್ ಹೇಳಿದ್ದೆ ನೋಡಿ. ಡೈರೆಕ್ಟ್ ಕ್ವಶನ್ ಈ ಥರ ಅಂತ ಬಂದಿರತಕ್ಕಂಥದ್ದು ನೋಡಿ, ಯಾವ ಥರ ಕ್ವಶನ್ ಬಂದಿದೆ. ಸ್ಕೂಲ್ ಬುಕ್ಸು, ನ್ಯೂಸ್ ಪೇಪರು ಇದೇ ಥರ ತೊಗೊಂಡು ನಾನು ನಿಮಗೆ ಕ್ಲಾಸ್ ಮಾಡಿರ್ತಕ್ಕಂಥದ್ದು. ಓಕೆ, ಇಷ್ಟು ನೋಡಿ, ಈ ಥರ ನಿಮಗೆ ಕ್ವಶನ್ ಕೇಳಿದ್ದಾನೆ. ಆ question direct hit question school ಬುಕ್ಸ್ನೇ ನೋಡಿ. ನಾನು ಹಾಕಿರ್ತಕ್ಕಂಥ ಕ್ವಶನ್ನು ಇಲ್ಲಿ ಆನ್ಸರು. ಓಕೆ ನೋಡಿ, ಇದರಲ್ಲಿ ಏನು ನಿಮ್ಗೆ ಅನಿಸ್ತಾ ಇದೆ ನೋಡ್ಬಿಟ್ಟೆ. ನಾನು ಸ್ಟಾರ್ಟ್ ಮಾಡಿಬಿಟ್ಟು ಬರೀ 1 ತಿಂಗಳು 15 ದಿವಸ ಆಯ್ತು. Current affairs science class start ಮಾಡಿ 3 ದಿನ ಆಯಿತು ಸ್ನೇಹಿತರೆ, ಜಸ್ಟ್ 3 ದಿವಸ. ಅದರಲ್ಲಿ ನನಗೆ ಇಷ್ಟು ಕ್ವಶನ್ಗಳು ಬಂದಿರತಕ್ಕಂಥದ್ದು ಸಂತೋಷ ಆಯ್ತು. ಅದೇ ರೀತಿ ನಾವು ಹೇಗೆ ಯಾವ ಥರ ಓದಬೇಕು ನಿಮ್ಗೆ ಅರ್ಥ ಆಯ್ತಲ್ಲ, ಈ ಥರ ಸ್ಟಡಿ ಮಾಡಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ಏನಾದ್ರು ನೋಡಿ, ಈ ಪದ್ಮಶ್ರೀ ಪ್ರಶಸ್ತಿ ಬಗ್ಗೆ ನಿಮ್ಗೆ ಆಮೇಲೆ ಹೇಳ್ತೀನಿ ಇದ್ರ ಬಗ್ಗೆ ಎಲ್ಲನೂ. ಇದು ನಂಗೆ ಸಂತೋಷ ತಂದಿದೆ. ಇದರ ನಿಮ್ಮದು ಮಾಹಿತಿಯನ್ನು ಏನು ನಿಮ್ಗೆ ಇಷ್ಟವಾಗಿದ್ದರೆ ಕಮೆಂಟ್ ಮೂಲಕ ಸರ್ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ನಿಮ್ಮ ಅನಿಸಿಕೆಯನ್ನು ತಿಳಿಸ್ಬೋದು. ಓಕೆ.